ಇಲ್ಲಿರೋ ಎಲ್ಲ ಜಯ ಆಂಜನೇಯ.
ಒಬ್ಬ ನಿಷ್ಠಾವಂತ ಪೊಲೀಸ್ ಆಫೀಸರ್ ಟಗರು ಶಿವನ್ ಕರ್ಕೊಂಡು ಹೋಗ್ತಾರೆ. ಒಬ್ಬ ಪುಡಿ ರೌಡಿ ತರ ಒಂದು ಫೀಲಿಂಗ್ ಇರೋರು ಡಾಲಿ ಹೊರಗೆ ಕರ್ಕೊಂಡು ಹೋಗ್ತಾರೆ.
ಬೆಂಗಳೂರಿನಲ್ಲಿ ಮಾದಕ ದ್ರವ್ಯ ಮತ್ತು ಸೈಬರ್ ಅಪರಾಧಗಳ ವಿರುದ್ಧ ಸೆಲೆಬ್ರಿಟಿಗಳಿಂದ 5 ಕಿಲೋಮೀಟರ್ ಬೃಹತ್ ಮ್ಯಾರಥಾನ್ ಅಭಿಯಾನ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ bengaluru ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರೆಸಿಡೆನ್ಸಿ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಮಾದಕ ದ್ರವ್ಯ ಸೇವನೆ ಮತ್ತು ಸೈಬರ್ ಅಪರಾಧದ ವಿರುದ್ಧ ಜಾಗೃತಿ ಮೂಡಿಸಲು 5 ಕಿಲೋಮೀಟರ್ ಮ್ಯಾರಥಾನ್ ಆಯೋಜಿಸಲಾಗಿತ್ತು. ಈ ಮ್ಯಾರಥಾನ್ ರಾಜ್ಯ ಪೊಲೀಸರು ಪ್ರಾರಂಭಿಸಿದ ರಾಜ್ಯ ಮಟ್ಟದ ಅಭಿಯಾನದ ಒಂದು ಭಾಗವಾಗಿದ್ದು, 5 ಕಮಿಷನರೇಟ್ಗಳು ಹಾಗೂ 31 ಜಿಲ್ಲೆಯಲ್ಲಿ ಆಯೋಜನೆಗೊಂಡಿದ್ದು, ಮ್ಯಾರಥಾನ್ಗೆ ಖ್ಯಾತ ನಟರಾದ ಧ್ರುವ ಸರ್ಜಾ, ಶ್ರೀ ಮುರಳಿ, ಅಕುಲ್ ಬಾಲಾಜಿ, ಮಾನ್ವಿತಾ ಕಾಮತ್ ಚಾಲನೆ ನೀಡಿದ್ದು, ಈ ವೇಳೆ ವಿದ್ಯಾರ್ಥಿಗಳನ್ನ ಸದೃಢವಾಗಿ ಬದುಕಲು ಮತ್ತು ಮಾದಕ ದ್ರವ್ಯ ಸೇವನೆ ಹಾಗೂ ಸೈಬರ್ ಅಪರಾಧಗಳಿಂದ ದೂರವಿರಲು ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಬೆಂಗಳೂರಿನ ಗ್ರಾಮಾಂತರ ಜಿಲ್ಲಾ ಎಸ್ಪಿ, ಮಾದಕ ದ್ರವ್ಯ ಮತ್ತು ಸೈಬರ್ ಅಪರಾಧದ ಪಿಡುಗು ರಾಜ್ಯದ ಯುವಜನತೆಯ ಮೇಲೆ ಹೇಗೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂಬ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಅಲ್ಲದೆ ರಾಜ್ಯ ಯುವಜನರ ಕಲ್ಯಾಣಕ್ಕಾಗಿ ನಡೆಯುವ ಯಾವುದೇ ಮುಂದಿನ ಕಾರ್ಯಕ್ರಮಗಳಿಗೆ ಪೊಲೀಸ್ ಇಲಾಖೆ ಹಾಗೂ ವಿಶ್ವವಿದ್ಯಾಲಯಗಳು ಸದಾ ಸಿದ್ಧ ಎಂದು ಪ್ರೆಸಿಡೆನ್ಸಿ ಕಾಲೇಜಿನ ಆಡಳಿತ ಮಂಡಳಿ ಭರವಸೆ ನೀಡಿತು.
ಮೊದಲಿಗೆ ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಎನರ್ಜಿ ಅನ್ನೋದು ವಾಯ್ಸ್ ಇಂದ ಸ್ಟಾರ್ಟ್ ಆಗುತ್ತಂತೆ. ಆ ವಾಯ್ಸ್ ಜೋರಾಗಿದ್ರೆ ಅನ್ಕೊಂಡಿರೋ ಕೆಲ್ಸನೂ ಅಷ್ಟೇ ಅಚ್ಚುಕಟ್ಟಾಗಿ ನಡೆಯುತ್ತಂತೆ. ಸೊ ಹಾಗಾಗಿ ನೀವು ನಡೀತಿರೋ ಈ 5K marathon ಅದ್ಭುತವಾಗಿರ್ಲಿ, ಜಾಲಿಯಾಗಿರ್ಲಿ. ನನಗೂ ನಡೆಯೋಕೆ ಇಷ್ಟ, ನನಗೂ ಓಡೋಕೆ ಇಷ್ಟ. ಬಟ್ ಇವತ್ತು ನಿಮ್ಮ ಜೊತೆ 5,000 ಕಿಲೋಮೀಟ್ರು ಜೊತೆಗಿರ್ತೀನಿ. 5K, whatever, the 5K marathon. I wish I could been a part of you with you guys, but ಸ್ವಲ್ಪ ಕಷ್ಟ, ನೈಟ್ ನಿದ್ದೆ ಮಾಡಿಲ್ಲ. ಬಟ್ ನೀವೆಲ್ಲ ಚೆನ್ನಾಗಿ ಓಡ್ತೀರ ಅಂತ ನನಗೆ ನಂಬಿಕೆ ಇದೆ. ಕಂಪ್ಲೀಟ್ ಮಾಡಿ ಈ ಒಂದು 5K marathon successful ಮಾಡಿ ಅಂತ ಹೇಳ್ತಾ, and of course we are here for the drug awareness and cyber crime. ಎಲ್ರಿಗೂ ಗೊತ್ತು ಏನ್ ನಡೀತಿದೆ ಅಂತ.
ಎಲ್ಲದಕ್ಕೂ ಒಂದು ಅತಿ ಮಿತಿ ಅನ್ನೋದಿರುತ್ತೆ, ಎಲ್ಲದಕ್ಕೂ ಒಂದು ವಿಷಯ ಅನ್ನೋದಿರುತ್ತೆ. ದಯವಿಟ್ಟು ನಿಮ್ಮ ಆರೋಗ್ಯನ ನೋಡ್ಕೊಳ್ಳಿ. ಇವತ್ತು ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾಳೆ ನಾವು ಖುಷಿಯಾಗಿರೋಕ್ಕಾಗೋದು, ಸಂಪಾದನೆ ಮಾಡೋ ದುಡ್ಡನ್ನು ಅನುಭವಿಸೋಕ್ಕಾಗೋದು. ಸೊ ಹಾಗಾಗಿ please take care of your health first and then enjoy your wealth. Lots of love. Thank you so much. Good luck. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭುವನೇಶ್ವರಿ. All the very best.
ನಿಮ್ಗಳಿಂದ ನಮಗೂ ಒಳ್ಳೇದಾಗತ್ತೆ. All the best. Thank you so much. Jaya Anjaneya.
ಎಲ್ರಿಗೂ ನಮಸ್ಕಾರ. ನನ್ ನೆನ್ಪಿದ್ಯಾ? ಅಮಾವಾಸ್ಯೆಗೆ ಒಂದ್ಸತಿ, ಹುಣ್ಣಿಮೆಗೆ ಒಂದ್ಸತಿ ಕಾಣಿಸ್ಕೊತಾ ಇರ್ತೀನಿ ನಾನು. ನಮ್ ಟಗರು ಸಿನಿಮಾದಲ್ಲಿ ಒಂದ್ ಒಳ್ಳೆ ಡೈಲಾಗ್ ಇದೆ. ಸಿನಿಮಾ ಶುರು ಆಗ್ಬೇಕಾದ್ರೆ, ಮನುಷ್ಯನಿಗೆ ಮನ್ನಣೆಯ ದಾಹ ತುಂಬಾ ಅಂತ. ಅಂದ್ರೆ we all want to seek validation. ಬೇರೆಯವ್ರು ಏನ್ ಹೇಳ್ತಾರೆ? ಇವತ್ ನೀವೇನ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ, it could be cyber crime ಆಗಿರ್ಬೋದು, ಅಗೇನ್ಸ್ಟ್ ಡ್ರಗ್ಸ್ ಆಗಿರ್ಬೋದು. ಈ ಸಿನಿಮಾದಲ್ಲಿ ಒಂದೇನಂತ ಹೇಳಿದ್ರೆ, ನೀವು ಸಿನಿಮಾ ನೋಡ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ನೀವೇನ್ ತಗೊಂಡ್ ಹೋಗ್ತೀರಾ ಅಂತ. ಒಬ್ಬ ನಿಷ್ಠಾವಂತ ಪೊಲೀಸ್ ಆಫೀಸರ್ ಟಗರು ಶಿವನ್ ಕರ್ಕೊಂಡು ಹೋಗ್ತಾರೆ. ಒಬ್ಬ ಪುಡಿ ರೌಡಿ ತರ ಒಂದು ಫೀಲಿಂಗ್ ಇರೋರು ಡಾಲಿನ ಹೊರಗೆ ಕರ್ಕೊಂಡು ಹೋಗ್ತಾರೆ. ಒಂದು ಟ್ರಾನ್ಸ್ಫಾರ್ಮೇಶನ್ ಆಗಬೇಕು ಅಂತ ಇರುವಂತಹ ಒಂದು ಯಂಗ್ ಜನರೇಷನ್ ಅವರು ಪುನರ್ವಸು ಅನ್ನೋ ಕ್ಯಾರೆಕ್ಟರ್ನ ಹೊರಗೆ ಕರ್ಕೊಂಡು ಹೋಗ್ತಾರೆ. ಚಿಟ್ಟೆ ನೀವು ಕರ್ಕೊಂಡು ಹೋಗಿದ್ದೀರಲ್ಲ ಆಲ್ರೆಡಿ, ಹರಿಪ್ರಿಯ ಅವ್ರು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಚಿಟ್ಟೆನ. ಚೆನ್ನಾಗಿದ್ದೀರಾ ಎಲ್ರು? ಸೊ ಫಿಟ್ನೆಸ್ ಅಂತ ಹೇಳಿದಾಗ, I mean, ನಾನು ನಮ್ಮ ತಂದೆನ ನಾನು ಗುರು ಅಂತ ತಗೊಂತೀನಿ. ಯಾಕಂದರೆ my dad was a body builder. ಚಿಕ್ಕ ವಯಸ್ಸಿಂದನೂ ಅವರನ್ನು ನಾನು ಯೋಗ ಮಾಡಿರೋದು ನೋಡಿದ್ದೀನಿ, ಮೆಡಿಟೇಷನ್ ಮಾಡೋದು ಆ ಒಂದು ಪ್ರಾಸೆಸ್ ನೋಡಿದ್ದೀನಿ. ಫಿಟ್ನೆಸ್ ಅಂತ ಬಂದಾಗ my dad is my guru. ನಾನು ಇನ್ಸ್ಟಾಗ್ರಾಮಲ್ಲಿ ಪ್ರತಿ ಸತಿನೂ ಅವ್ರ ಫೋಟೋಗಳು ಹಾಕ್ತಾ ಇರ್ತೀನಿ. ಅವ್ರು ಪೋಸ್ ಮಾಡ್ತಾ ಇದ್ದಿದ್ದ ರೀತಿ ಆಗಲಿ ಅಥವಾ ಅವರ ಬಾಡಿ ಬಿಲ್ಡಿಂಗ್ ಫೋಟೋಸ್ಗಳೆಲ್ಲ ಹಾಕ್ತಾ ಇರ್ತೀನಿ. ಇವತ್ತು ನಾನು ಇಷ್ಟು ಯಂಗಾಗಿ ಕಾಣಿಸ್ತಾ ಇದ್ದೀನಿ, ಇಷ್ಟು ಫಿಟ್ಟಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ರೀಸನ್ ಏನಂತ ಹೇಳಿದ್ರೆ ನನ್ನ routine. You believe me or not, ನಾನು ಇಂಡಸ್ಟ್ರಿಗೆ ಬಂದಾಗಿಂದನೂ ಇವಾಗ ತನಕನೂ ನನ್ಗೊಂದು ರುಟೀನ್ ಅಂತಿದೆ, ಅದು ಚೇಂಜ್ ಆಗಿಲ್ಲ. ಸಿನಿಮಾ ಮಾಡ್ತಿದ್ದೀನೋ ಮಾಡ್ತಿಲ್ವೋ, ನಾನು ಬ್ರೇಕ್ಸಲ್ಲಿದ್ದೀನೋ, I take my own sweet time. But then when I'm on my breaks, irrespective of I'm on breaks or not, I'm on my routine. ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತೀನಿ ನಾನು. ಒಂದೊಂದ್ಸತಿ 4:20ಕ್ಕೆ, 4:30ಕ್ಕೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಮೆಡಿಟೇಷನ್ ಮಾಡಿ. ನನ್ನ ಡಿಸಿಪ್ಲಿನ್ ಕೇಳಿದ್ರೆ ಆಮೇಲೆ ಅಷ್ಟೇ. ಡಯಟ್
ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ ಮನ್ವಿತಾಗೋಸ್ಕರ. What a routine she has maintained.
ಅಷ್ಟು ಮಾತ್ರ ಅಲ್ಲ, ಡಯಟ್ ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಈಗ ಇತ್ತೀಚಿನ ಜನ್ರೇಷನಲ್ಲಿ ಎಲ್ಲ ಹುಡುಗರು ಸ್ವಲ್ಪ ಅಥ್ಲೆಟಿಕ್ ಫಿಸಿಕ್ನ ಪ್ರಿಫರ್ ಮಾಡ್ತಾರೆ. Strengthening, functioning is very very important. ಅದ್ರ ಜೊತೆಗೆ ವೇಟ್ ಲಿಫ್ಟಿಂಗ್ ನೋಡಿ, muscle strength is very very important.
ನೀವು ಈಗಲೂ ಶುರು ಮಾಡ್ಬೋದು ವೇಟ್ ಟ್ರೈನಿಂಗ್ನ. ಯಾಕೆಂತ ಹೇಳಿದ್ರೆ ಮಸಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈಗ ಬಾಡಿನಲ್ಲಿ. ಹೇಳಿ. Oh, okay, fine. So she wants to keep this a bit short. So next time, I think next ಅಮಾವಾಸ್ಯೆಗೋ ಹುಣ್ಮೆಗೋ ನೀವು ನನ್ನ ಕಂಡಾಗ ಇನ್ನೂ ಜಾಸ್ತಿ ಮಾತಾಡೋಣ, ಓಕೆನಾ?
ಒಂದ್ಸಲ ಮನ್ವಿತಾ ಕಾಮತ್ಗೋಸ್ಕರ ಜೋರಾಗಿ ಚಪ್ಪಾಳೆ ಬರ್ಲಿ.
ಖುಷಿ ಆಯಿತು ನಿಮ್ಮೆಲ್ಲರೂ ನೋಡಿ. ನಮ್ಮ ಕನ್ನಡ ಸಿನಿಮಾನ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಇಷ್ಟು ವರ್ಷ. ಇನ್ನೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ನಿಮ್ಗೆಲ್ರಿಗೂ ಕೂಡ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು I am really happy that I am sharing dais with lovely people like you. Thank you, thank you so much for having me today. ನಮ್ಮ ACP Ravi.
Hello, ನಮಸ್ಕಾರ, ಹೇಗಿದ್ದೀರಪ್ಪ? ಮೊದಲಿಗೆ ಬಹಳ ಖುಷಿ ಆಗುತ್ತೆ ನಮ್ಮನ್ನ ಕರೆದಿರುವಂತ ನಮ್ಮ ಎಲ್ಲ ಕರ್ನಾಟಕದ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ನಿಜವಾಗ್ಲೂ ಜೋರ ಚಪ್ಪಾಳೆ ಮೂಲಕ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much. ಎಲ್ಲ ಹಿರಿಯರು ವೇದಿಕೆ ಮೇಲೆ ಇದ್ದಾರೆ, ಎಲ್ರಿಗೂ ಧನ್ಯವಾದಗಳು ಆಕ್ಚುಲಿ ಕರೆದಿದ್ದಕ್ಕೆ. ನೋಡ್ರಪ್ಪ, ನಾನು ಆಕ್ಚುಲಿ ಇವತ್ತು ನಿಮ್ಮನ್ನ ಬರೀ ನೋಡಕ್ ಬಂದಿಲ್ಲ, ನಿಮ್ಮೊಟ್ಟಿಗೆ ಓಡಕ್ ಬಂದಿದ್ದೀನಿ. I came prepared to run with you. ಯಾಕಂದ್ರೆ ನಾವು ಕೂಡ ರಾಜನ್ ಕುಂಟೆನೆ, ಹಂಗೆ ಇಲ್ಲಿಂದ ಮನೆಗೆ ಹೋಗುವ ಅಂತ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಮಾತು ಹೇಳಲೇಬೇಕು, ನಮ್ಮ ಹಿರಿಮೆ, ನಮ್ಮ ಹೆಮ್ಮೆ ಕರ್ನಾಟಕ ಪೊಲೀಸ್ ಅವ್ರ ಬಗ್ಗೆ ಮಾತನಾಡಲೇಬೇಕು. ಒಂದು ವಿಚಾರ ಹೇಳ್ತೀನಿ, ನಿಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಇಡೀ ಭಾರತದಲ್ಲಿ ಒಂದು ಅದ್ಭುತವಾದ ಡಿಪಾರ್ಟ್ಮೆಂಟ್, ಟಾಪ್ ಅಲ್ಲಿ ಯಾವ ಡಿಪಾರ್ಟ್ಮೆಂಟ್ ಇದೆ ಅಂತ ಹೇಳಿದ್ರೆ that is police department. ಅವರೆಲ್ಲರೂ ಕೂಡ ನೀವು ಜೋರ ಚಪ್ಪಾಳೆ ಹೊಡಿಲೇಬೇಕು. ಇದು ನಮ್ಮ ಹಿರಿಮೆ, ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ ನಮ್ಮ ಕರ್ನಾಟಕ ಪೊಲೀಸ್. ಅವ್ರಿಲ್ಲ ಅಂತಂದ್ರೆ ಒಂದಿನ ಆದ್ರೂ ನಾವು ನೆಟ್ಟಿಗೆ ನಿದ್ದೆ ಮಾಡಕ್ಕಾಗತ್ತಾ? ಒಂದ್ಸತಿ ಯೋಚನೆ ಮಾಡಿ, ಅವರೆಲ್ಲರೂ ರಜಾ ತಗೋತಾರೆ, ಅವ್ರ ರಜೆಗೆ ಹೋದ್ರೆ ಏನ್ ನಮ್ಮ ಪರಿಸ್ಥಿತಿ? ಆದ್ರೆ ಸೆಲ್ಫ್ಲೆಸ್ ಆಗಿ ಕೆಲಸ ಮಾಡೋ ಒನ್ ಡಿಪಾರ್ಟ್ಮೆಂಟ್ ಅಂದ್ರೆ that is police department. ಅವ್ರಿಗೆ ನಾವು ನಿಜವಾಗ್ಲೂ ಕೃತಜ್ಞತೆ ಸಲ್ಲಿಸಬೇಕು. ಯಾಕಂತಂದ್ರೆ ನಾವು ನಿದ್ದೆ ಮಾಡೋ ಟೈಮಲ್ಲಿ ಅವ್ರು ಎಚ್ಚರದಲ್ಲಿ ಇರ್ತಾರೆ ಅಲ್ವಾ? ಸೊ ಅದಕ್ಕೆ ಜೋರ್ ಚಪ್ಪಾಳೆ ಹೊಡಿಲೇಬೇಕು. Sir, hats off to the entire Karnataka Police Department. Of course, ಈ 5K marathon ನಾವು ಓಡ್ತಿರೋದು for a cause, cyber crime ಹಾಗೂ drug awareness. I am sure ಇಲ್ಲಿರುವಂತಹ ಮಕ್ಕಳು, specially happening in Presidency University ಅಂದ್ರೆ ಇವತ್ತಿನ ಮಕ್ಕಳೇ ನಾಳೆ ಪ್ರಜೆ ಅಂತಾರೆ. I am sure ಇವೆಲ್ಲವೂ ಕೂಡ ನಿಮಗೆ ಗೊತ್ತಾಗಬೇಕು, ತಿಳಿದಿರ್ಬೇಕು ಅಂತಾನೆ ಅವೇರ್ನೆಸ್ ಮೂಡಿಸೋದಕ್ಕೆ ಇವತ್ತು ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ಓಡಕ್ ಬಂದಿದೀವಿ, ಹೆಜ್ಜೆ ಹಾಕಕ್ ಬಂದಿದೀವಿ. ಎಲ್ಲ ರೆಡಿ ಇದ್ದೀರಾ? ಹಾಗಾದ್ರೆ ಮತ್ತೊಮ್ಮೆ ನಮ್ ಸಾಥ್ ಇತ್ತು ನೀವೆಲ್ಲರೂ ಕೂಡ ಒಂದು ಜೋಶ್ ತುಂಬಿಸಿ ಈ 5K marathon ನ ಒಂದು ಸೂಪರ್ ಹಿಟ್ ಮ್ಯಾರಥಾನ್ ಮಾಡಬೇಕು ಅನ್ನೋದೇ ನನ್ನ ಹಾರೈಕೆ. Thank you so much, love you. Jai Hind, Jai Karnataka. Thank you.
Thank you very much, Akhil sir.
Hi, hello, good morning ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಅಂಡ್ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಅಂಡ್ ಕರ್ನಾಟಕ ಪೊಲೀಸ್ ನಮ್ಮ ಪೊಲೀಸ್, ನಮ್ಮ ಪ್ರೈಡ್.
ಒಂದು ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದೀರಾ ದ ಸೊಸೈಟಿಗೆ, like against the drug and cyber crime awareness ಗೋಸ್ಕರ ಈ 5K marathon organise ಮಾಡಿದ್ದೀರಾ. ತುಂಬಾನೇ ಒಳ್ಳೆ ಇನಿಷಿಯೇಟಿವ್ ಅನ್ಕೋತೀನಿ. ಅಂಡ್ ಈ ಜನರೇಷನ್ ಅಲ್ಲಿ ಒಂದು ಪ್ರಾಬ್ಲಮ್ ಇದೆ, that is everything ಅವ್ರಿಗೆ ಇನ್ಸ್ಟೆಂಟ್ ಆಗಿ ಆಗಬೇಕು, be it with happiness, be it with growth, ಅಥವಾ ಏನೇ ಇದ್ರು ಇನ್ಸ್ಟೆಂಟ್ ಆಗಿ ಆಗ್ಬೇಕು. They're very much addicted to the instant thing. ಇದಕ್ಕೆ ಒಂದು ಮಾತು ಹೇಳ್ತೀನಿ, ಇನ್ಸ್ಟೆಂಟ್ ಆಗಿ ಸಿಗೋದು ನಿಮ್ಗೆ ಏನು ಶಾಶ್ವತ ಅಲ್ಲ. That is not constant. So hard work and ಅದ್ರ ಮೇಲೆ ಕನ್ಸಿಸ್ಟೆನ್ಸಿ ಇದ್ದು ಏನ್ ಸಿಗುತ್ತೋ that is permanent ಆಗಿರತ್ತೆ. ಸೊ ಹಾಗಾಗಿ ಇನ್ಸ್ಟೆಂಟ್ ಹ್ಯಾಪಿನೆಸ್ಗೆ ಒಳಗಾಗಬೇಡಿ ಅಂತ ಹೇಳ್ತೀನಿ. That is best example ಹೇಳಬೇಕು ಅಂತ ಹೇಳಿದ್ರೆ, ಸ್ಟೇಜ್ ಮೇಲೆ ಇರೋ ನೀವು ಎಷ್ಟು ದೊಡ್ಡ ಸ್ಟಾರ್ಸ್ ಆಗಿರ್ಲಿ, the police department ಆಗಿರ್ಲಿ, ಒನ್ ಡೇ ಇನ್ಸ್ಟೆಂಟ್ ಸ್ಟಾರ್ಸ್ ಅಲ್ಲ. They have worked hard for it. ಎಷ್ಟು ವರ್ಷಗಳ ಹಾರ್ಡ್ ವರ್ಕ್, ಕನ್ಸಿಸ್ಟೆನ್ಸಿ, ಪೇಷನ್ಸ್ ಇಂದ ನಾವು they are this big stars. So no shortcuts, no instant happiness. And drug ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾವ್ದು ಅದು ಕೆಟ್ಟದು ಅಂತ ಗೊತ್ತಿದ್ರು you will be like ಧೈರ್ಯ ಮಾಡಿ you will addicted to that. But ಅದೇ ಧೈರ್ಯನ ನೀವು ಒಳ್ಳೆ ಕಡೆ ಡೈವರ್ಟ್ ಮಾಡಿದ್ರೆ ಥಿಂಕ್ ನಿಮ್ಮ ಸಕ್ಸಸ್ ಲೆವೆಲ್ ಎಲ್ಲಿಗೆ ಹೋಗ್ಬೋದು ಅಂತ. And lastly I would really our police. Police ಅಂದ್ರೆ ನಮ್ಗೆಲ್ಲರಿಗೂ ಒಂದು ಭಯ ಇರುತ್ತೆ, they very strict ಹಂಗೆ ಹಿಂಗೆ ಅಂತ. ಬಟ್ ಒಂದ್ ತಿಳ್ಕೊಬೇಕು, ಅವರು ಸ್ಟ್ರಿಕ್ಟ್ ಆಗೋದು ಯಾಕೆ? ನಾವು ತಪ್ಪು ಮಾಡೋದಕ್ಕೋಸ್ಕರ ಸ್ಟ್ರಿಕ್ಟ್ ಆಗಿರ್ತಾರೆ. ಅವರಲ್ಲೂ ಒಬ್ಬ ತಂದೆ ತಾಯಿ ಅಂಡ್ ಅಣ್ಣ ತಮ್ಮ ಎಲ್ಲರೂ ಇರ್ತಾರೆ. ಅಂಡ್ ನಾವು ತಪ್ಪು ಮಾಡಿದಾಗ they will be like, of course they will be strict. And police ಇವತ್ತು ನಾನು ಬರ್ಬೇಕಾದ್ರೆ ನಂಜಪ್ಪ ಸರ್ ಜೊತೆ ಮಾತಾಡ್ಬೇಕಾದ್ರೆ I got no, ಹೀಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಹೀಸ್ ಲೈಕ್, ರಜಾ ಇರುತ್ತಾ ಸರ್ ನಿಮ್ಗೆ ಅಂತ. ಸೊ ಹೀಸ್ ಲೈಕ್, ಇಲ್ಲ ಮೇಡಮ್, ನಮಗೆ ರಜಾ ಇರಲ್ಲ ಅಂತ ಹೇಳಿದ್ರು. ಸೊ ಪೊಲೀಸ್ಗಳಿಗೆ ವೀಕೆಂಡ್ಸ್ ಅನ್ನೋದಿರಲ್ಲ ಅಂಡ್ ಹಬ್ಬ ಹರಿದಿನಗಳಿರಲ್ಲ. 24/7 ನಮ್ಮ ಸರ್ವಿಸ್ಗೆ ಅವ್ರು ಇರ್ತಾರೆ. So we should respect them and we should look up to them. So ನಮ್ಮ ಪ್ರೈಡ್ ನಮ್ಮ ಪೊಲೀಸ್. ಸೊ ಎಸ್, ಎಲ್ಲರೂ 5K marathon ಚಂದ ಪಾರ್ಟಿಸಿಪೇಟ್ ಮಾಡಿ. Yeah, keep rocking. Thank you guys. Make